ಎಲ್ಲ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ನನ್ನ ಹೆಸರು suresha c k, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, ಶ್ರೀ ಮದ್ದನೇಶ್ವರ ಪ್ರಥಮ ದರ್ಜೆ ಕಾಲೇಜು, ಕಬ್ಬಳ್ಳಿ, ಗುಂಡ್ಲುಪೇಟೆ ತಾಲೂಕು ಮತ್ತು ಚಾಮರಾಜ ಜಿಲ್ಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದ್ದೇನೆ. ಈ ದಿನ ನಾವು ಪ್ರಥಮ ಬಿ ಎನ ಮೂರನೇ ಅಧ್ಯಾಯವಾದಂಥ ಎರಡನೇ ನಗರೀಕರಣದ ಬಗ್ಗೆ ನಾವು ತಿಳ್ಕೊಳ್ಳುವಂಥದ್ದು. ಸೊ ಈ ಎರಡನೇ ನಗರೀಕರಣ ಕಂಡುಬರುವಂಥದ್ದು ಸಾಮಾನ್ಯ ಶಕಪೂರ್ವ ಆರನೇ ಶತಮಾನದಲ್ಲಿ. ಈ ಒಂದು ನಗರೀಕರಣವನ್ನು ನಾವು ಪ್ರಾಚೀನ ಭಾರತ ಇತಿಹಾಸದಲ್ಲೇ ಪರಿವರ್ತನಾ ಘಟ್ಟ ಎಂಬುದಾಗಿ ನಾವು ಅದನ್ನು ಕರೆಯುತ್ತೇವೆ. ಏಕೆ ಅಂದರೆ ಈ ಒಂದು ನಗರಿ ನಗರೀಕರಣ ಎರಡನೇ ನಗರಿ ಒಂದನೇ ನಗರೀಕರಣದ ನಂತರ ಬಂದಂಥದ್ದು. ಅಂದರೆ ಸಿಂಧೂ ಬಯಲು ನಾಗರಿಕತೆಯ ಅವನತಿ ನಂತರ ಇದು ಜಾರಿಗೆ ಬರುವಂಥದ್ದು. ಅದು ಸಿಂಧು ಬಯಲಿನಲ್ಲಿ ಉಗಮವಾದರೆ, ಎರಡನೇ ನಗರೀಕರಣ ಪ್ರಮುಖವಾಗಿ ಗಂಗಾ ನದಿ ಬಯಲಿನಲ್ಲಿ ಉಗಮವಾಗುವಂಥದ್ದು, ಕೇಂದ್ರೀಕೃತವಾಗಿ ಇರುವಂಥದ್ದು. ಈ ಒಂದು ಎರಡನೇ ನಗರೀಕರಣದ ಪ್ರಮುಖವಾದಂಥ ಬೆಳವಣಿಗೆ ಯಾವುದಪ್ಪ ಅಂದರೆ ಕಬ್ಬಿಣ ತಂತ್ರಜ್ಞಾನದ ಬಳಕೆ. ಏಕೆಂದರೆ ಕಬ್ಬಿಣದ ಉತ್ಪಾದನೆಯಿಂದಾಗಿ, ಬಳಕೆಯಿಂದಾಗಿ ಕೃಷಿ ಉತ್ಪಾದನೆ ಹೆಚ್ಚಳಗೊಳ್ಳುವ ಮೂಲಕ ವ್ಯಾಪಾರ ಜಾಲವು ಸಹ ವಿಸ್ತರಿಸ್ತಾ ಹೋಗುತ್ತೆ. ಈ ಒಂದು ಕಬ್ಬಿಣದ ಬಳಕೆಯಿಂದಾಗಿ ಒಂದು ಪ್ರಾದೇಶಿಕ ರಾಜ್ಯಗಳು ಸಹ ತಲೆ ಎತ್ತಾ ಹೋಗ್ತವೆ. ಅದನ್ನು ನಾವು ಮಹಾಜನಪದಗಳು ಎಂಬುದಾಗಿ ನಾವು ಅದನ್ನು ಕರೀತೇವೆ. ಈ ಮಹಾಜನಪದಗಳಲ್ಲಿ ಜನರುಗಳು, ಆಯಾ ಪ್ರದೇಶಕ್ಕೆ ಸಂಬಂಧಪಟ್ಟಂಥ ಜನರು ಆ ಒಂದು ನಗರಗಳಲ್ಲಿ ಇರುವಂಥ ಜನಪದಗಳಿಗೆ ನಿಷ್ಠೆಯನ್ನು ತೋರುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಆ ಬಣಗಳಿಗೆ ಇವರು ರಕ್ಷಣೆಯನ್ನು ಕೊಡ್ತಾ ಹೋಗ್ತಾರೆ. ಜೊತೆಗೆ ಇದೇ ಸಂದರ್ಭದಲ್ಲಿ ಪ್ರಮುಖವಾದಂಥ ಭಾರತದಲ್ಲಿ ಹುಟ್ಟಿ ಬೆಳೆದಂಥ ಎರಡು ಧರ್ಮಗಳು ಏನಂದರೆ ಜೈನ ಧರ್ಮ ಮತ್ತು ಬೌದ್ಧ ಧರ್ಮಗಳು ಈ ಸಂದರ್ಭದಲ್ಲೇ ಹುಟ್ಟುವಂಥದ್ದು. ಆ ಮೂಲಕ ಭಾರತದಲ್ಲಿ ಒಂದು ಸಾಮಾಜಿಕ ಮತ್ತು ಆರ್ಥಿಕವಾದ ರೂಪಾಂತರಕ್ಕೆ ಅದು ಸಾಕ್ಷಿಯಾಗುತ್ತೆ. ಈ ಇಂಥ ಒಂದು ಎರಡನೇ ನಗರೀಕರಣಕ್ಕೆ ಕಾರಣಗಳಾದಂಥ ಅಂಶಗಳು ಯಾವಪ್ಪ ಅಂದರೆ, ಒಂದನೇದು ಕಬ್ಬಿಣದ ತಂತ್ರಜ್ಞಾನ. ಸೊ ಪೂರ್ವ ಉತ್ತರ ಪ್ರದೇಶ ಮತ್ತು ಪಶ್ಚಿಮ ಬಿಹಾರದಲ್ಲಿ ಕಬ್ಬಿಣದ ಅದಿರಿನ ಉತ್ಪಾದನೆಯು ಸಹ ಜಾಸ್ತಿ ಇದೆ, ಅಲ್ಲಿ ದೊರೆಯುತ್ತೆ. ಹಾಗಾಗಿ ಆ ಅದಿರಿನ ಮೂಲಕ ಕಬ್ಬಿಣವನ್ನು ಉತ್ಪಾದನೆ ಮಾಡಿ ಅದನ್ನು ಬಳಕೆಯನ್ನು ಮಾಡ್ತಾಯಿದ್ರು. ಸೊ ಆ ಒಂದು ಕಬ್ಬಿಣದಿಂದ ಕೃಷಿ ಭೂಮಿ ವಿಸ್ತರಣೆ ಆಗ್ತಾ ಹೋಗುತ್ತೆ. ಅದರ ಜೊತೆಯಲ್ಲಿ ಆಹಾರ ಉತ್ಪಾದನೆ ಸಹ ಹೆಚ್ಚಾಗ್ತಾ ಹೋಗುತ್ತೆ. ಯಾವಾಗ ಇಲ್ಲಿ ಕೃಷಿಯಲ್ಲಿ ಭಾಳಷ್ಟು ಉತ್ಪಾದನೆ ಜಾಸ್ತಿ ಆಗ್ತಾ ಹೋಯಿತು, ಆಗ ಕೃಷಿಯ ಅವಲಂಬನೆ ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಹೆಚ್ಚು ಜನರನ್ನು ಸಾಕುವಂಥ ಕೆಲಸ ನಾವು ಈ ಒಂದು ಕೃಷಿ ಮಾಡುತ್ತೆ. ಇವತ್ತು ಸಹ ನಾವು ಉತ್ತರ ಪ್ರದೇಶದ ಅತಿ ಹೆಚ್ಚು ಜನಸಂಖ್ಯೆ ಕೃಷಿಯನ್ನೇ ಅವಲಂಬಿಸಿರೋದು ನಾವು ಕಾ ಗಮನಿಸ್ತೇವೆ. ಸೊ ಇದರಿಂದ ಅನೇಕ ಜನರು ಕೃಷಿಯನ್ನು ಮಾಡ್ತಾಯಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ವ್ಯಾಪಾರಗಳನ್ನು ಉಟ್ಕೊಳ್ತಾರೆ, ವ್ಯಾಪಾರಿಗಳು ಉಟ್ಕೊಳ್ತಾರೆ. ಅದ್ರ ಜೊತೆಗೆ ಅದು ನೋಡ್ಕೊಳ್ಳಿಕ್ಕೋಸ್ಕರ ಆಡಳಿತವು ಸಹ ತೊಡಗ್ತಾ ಹೋಗುತ್ತೆ. ಈ ಒಂದು ಎರಡು ನಗರೀಕರಣಕ್ಕೆ ಪ್ರಮುಖವಾದಂಥ ಕಾರಣವಾದಂಥ ಅಂಶ ಯಾವುದು ಇನ್ನೊಂದಪ್ಪ ಅಂದರೆ ಭೌಗೋಳಿಕ ಅಂಶ. ಗಂಗಾ ನದಿ ಬಯಲಿನಲ್ಲಿ ಗಂಗಾ ನದಿ ಹರಿಯುವ ಮುಖಾಂತರ ಅಲ್ಲಿ ಹೆಚ್ಚು ಫಲವತ್ತಾದ ಮಣ್ಣು ಸಿಗುತ್ತೆ. ಸೊ ವರ್ಷ ಪೂರ್ತಿ ಹರಿಯುವಂಥ ನದಿಯು ಇದರಿಂದಾಗಿ ಕೃಷಿಗೆ ಭಾಳಷ್ಟು ಅನುಕೂಲ ಆಗುವಂಥದ್ದು. ಆದ್ದರಿಂದಾಗಿ ಈ ಒಂದು ಎರಡು ನಗರೀಕರಣ ಪ್ರಾರಂಭ ಆಗ್ತಾ ಹೋಗುತ್ತೆ. ಇನ್ನೊಂದು ಪ್ರಮುಖವಾಗಿ ಮಹಾಜನಪದ ಉದಯ ಆಗುತ್ತೆ. ಯಾಕೆಂದರೆ ಅಲ್ಲಿನ ಜನರಿಗೆ ಒಂದು ಸ್ಥಿರವಾದಂಥ ಒಂದು ರಾಜಕೀಯ ವ್ಯವಸ್ಥೆ ಬೇಕಾಗುತ್ತೆ. ಅದನ್ನು ಒದಗಿಸಿಕೊಡಲಿಕ್ಕೆ ಈ ಒಂದು ಜನ ಮಹಾಜನಪದಗಳು ಹುಟ್ಟಿಕೊಳ್ಳುವಂಥದ್ದು. ನಂತರ ವ್ಯಾಪಾರ ಮತ್ತು ವಾಣಿಜ್ಯ ಬೆಳವಣಿಗೆಯೂ ಸಹ ಇದಕ್ಕೆ ಕಾರಣ ಆಗುತ್ತೆ. ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ವ್ಯಾಪಾರ ಜಾಲ ಭಾಳಷ್ಟು ಜಾಸ್ತಿ ಆಗುವ ಆಗ್ತಾ ಹೋಗುತ್ತೆ. ಯಾಕೆಂದರೆ ಕೃಷಿ ಅಭಿವೃದ್ಧಿ ಆದಂತೆ ಅನೇಕ ವಿಭಿನ್ನವಾದಂಥ ವಸ್ತುಗಳ ಉತ್ಪಾದನೆ ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಅನೇಕ ಆರ್ಥಿಕ ಚಟುವಟಿಕೆಗಳು ಇಲ್ಲಿ ಜಾಸ್ತಿಯಾಗಿ ನಗರಗಳು ಮಾರುಕಟ್ಟೆಯಾಗಿ ಬೆಳವಣಿಗೆಯನ್ನು ಕಾಣ್ತಾ ಹೋಗುತ್ತೆ. ಅದಕ್ಕೆ ಪ್ರೋತ್ಸಾಹವನ್ನು ಸಹ ಈ ನಗರಗಳು ನೀಡ್ತಾ ಹೋಗ್ತವೆ. ನಂತರ ಆಹಾರ ಭದ್ರತೆ, ಸಂಪನ್ಮೂಲ ಹೆಚ್ಚಳದಿಂದಾಗಿ ಸೊ ನಗರಗಳಲ್ಲಿ ಜನರು ಕೇಂದ್ರೀಕೃತವಾಗೋದನ್ನು ನಾವು ಗಮನಿಸ್ತೇವೆ. ಅದಕ್ಕಾಗಿ ಇದನ್ನು ಜನಸಾಂದ್ರತೆ ಎಂಬುದಾಗಿ ನಾವು ಕರಿತಾ ಹೋಗ್ತೇವೆ. ಸೊ ನಗರದಲ್ಲಿ ಜನ ಜನಸಾಂದ್ರತೆ ಕಾರಣ ಹೆಚ್ಚಾಗಲಿಕ್ಕೆ ಇನ್ನೊಂದು ಕಾರಣ ಏನಪ್ಪ ಅಂದರೆ ವಿಭಿನ್ನವಾದಂಥ ವಸ್ತುಗಳು ನಮಗೆ ದೊರೀತಾ ಹೋಗುತ್ತೆ. ಸೊ ಆ ನಗರಗಳೇ ದೊರೆಯಲಿಕ್ಕೆ ಕಾರಣ ಏನಪ್ಪ ಅಂದರೆ ವಿಭಿನ್ನವಾದ ವೃತ್ತಿಯನ್ನು ಜನರು ಅವಲಂಬಿಸಿರ್ತಾರೆ. ಹಾಗಾಗಿ ವಿಭಿನ್ನ ವೃತ್ತಿಯಿಂದಾಗಿ ನಗರಗಳಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ಸಂಕೀರ್ಣತೆ ಬೆಳೆಯುತ್ತಾ ಹೋಗುತ್ತೆ. ಇನ್ನೊಂದು ಪ್ರಮುಖವಾಗಿ ಈ ಧಾರ್ಮಿಕವಾಗಿ ಮತ್ತು ಸಾಂಸ್ಕೃತಿಕ ಕೇಂದ್ರಗಳು ನಗರಗಳಲ್ಲಿ ಬೆಳೀತಾ ಬೆಳೀತಾ ಹೋಗುತ್ತೆ. ಸೊ ಅದಕ್ಕೆ ಕಾರಣ ಇಲ್ಲಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮಗಳ ಉದಯ ನಗರಗಳಲ್ಲಿ ಇರುವಂಥದ್ದು. ಸೊ ಹಾಗಾಗಿ ಇಲ್ಲಿಗೆ ನಗರಗಳಿಗೆ ಅನೇಕ ಜನ ವಿದ್ವಾಂಸರು, ಯಾತ್ರಿಕರು, ವ್ಯಾಪಾರಿಗಳು ಬರ್ತಿರ್ತಾರೆ. ಹಾಗಾಗಿ ಅಲ್ಲಿ ಈ ಧರ್ಮವನ್ನು ಸುಲಭವಾಗಿ ಹರಡಲಿಕ್ಕೆ ಕಾರಣ ಆಗುವಂಥದ್ದು. ನಂತರ ತಾಂತ್ರಿಕವಾಗಿ ಗಂಗಾ ನದಿಯನ್ನು ನೀರಾವರಿಗೆ ಬಳಕೆಯನ್ನು ಮಾಡಿಕೊಳ್ತಾರೆ. ಸೊ ಮತ್ತು ಸಾರಿಗೆ ಸೌಲಭ್ಯಗಳು ಸಹ ಸುಧಾರಣೆ ಆಗುವ ಮುಖಾಂತರ ನಗರ ಕೇಂದ್ರಗಳು ಹೆಚ್ಚು ಸ್ಥಾಪನೆಯನ್ನು ಆಗ್ತಾ ಹೋಗುತ್ತೆ. ಜೊತೆಗೆ ನಗರಗಳಲ್ಲಿ ಏನು ಹಿಂದೆ ಇದ್ದಂಥ ಬುಡಕಟ್ಟು ವ್ಯವಸ್ಥೆ ಅವನತಿಯನ್ನು ಕಂಡು ನಗರಗಳು ನಿರ್ಮಾಣವಾದಂತೆ ಸಂಪನ್ಮೂಲ ಹೆಚ್ಚಳವಾಗಿ ಅವರ ಜನರಿಂದ ತೆರಿಗೆಯನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಸೊ ಈ ರೀತಿ ನಗರಗಳು ಬೆಳೆಯಲಿಕ್ಕೆ ಕಾರಣ ಆಗುವಂಥದ್ದು. ಈ ಒಂದು ಎರಡನೇ ನಗರೀಕರಣದ ಪ್ರಮುಖ ಲಕ್ಷಣಗಳೇನು ಅಂದರೆ, ಹೊಸ ಹೊಸ ನಗರಗಳು ಉಗಮವಾಗ್ತಾ ಹೋಗುತ್ತೆ. ಸೊ ರಾಜಗೃಹಗಳು, ಕೌಶಂಬಿಗಳು, ಶ್ರಾವಸ್ತಿ, ವೈಶಾಲಿ ಅಂತ ಹೊಸ ನಗರಗಳು ಇಲ್ಲಿ ಉಗಮವಾಗುವಂಥದ್ದು. ಎರಡನೇ ನಗರೀಕರಣದಲ್ಲಿ ಪ್ರಮುಖವಾಗಿ ಹದಿನಾರು ಮಹಾಜನಪದಗಳು ಉದಯಿಸುವ ಮುಖಾಂತರ ಒಂದು ರಾಜಕೀಯ ಸ್ಥಿರತೆ ಮತ್ತು ಸುಭದ್ರ ಆಡಳಿತವನ್ನು ಇದು ಕೊಡುವಂಥ ಕೆಲಸವನ್ನು ಮಾಡುತ್ತೆ. ಮತ್ತೊಂದು ಲಕ್ಷಣ ಏನಪ್ಪ ಅಂದರೆ, ಕಬ್ಬಿಣದ ಉಪಕರಣಗಳು, ಆಯುಧಗಳಿಂದಾಗಿ ಕೃಷಿ ಅಭಿವೃದ್ಧಿಯನ್ನು ಕಾಣುತ್ತೆ. ಜೊತೆಗೆ ಈ ಕಬ್ಬಿಣದ ಆಯುಧಗಳಿಂದಾಗಿ ಯುದ್ಧವನ್ನು ಕ್ರಾಂತಿಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ನಗರ ರಾಜ್ಯಗಳ ಬೆಳವಣಿಗೆಗೂ ಸಹ ಇದು ಸಹಾಯವನ್ನು ಮಾಡುತ್ತೆ. ನಂತರ ವ್ಯಾಪಾರಿಗಳು, ಕುಶಲಕರ್ಮಿಗಳು ಅನೇಕ ಸಂಘಗಳನ್ನು ಕಟ್ಟಿಕೊಳ್ತಾರೆ. ಶ್ರೇಷ್ಠಿಗಳು, ಸೆಟ್ಟಿಗಳು ಎಂಬುದಾಗಿ ನಾವು ಅವರನ್ನು ಕರಿತೇವೆ. ಸೊ ಅವ್ರದ್ದೇ ಆದ ಸಂಘಗಳನ್ನು ನಿರ್ಮಾಣ ಮಾಡಿಕೊಂಡು ವ್ಯಾಪಾರವನ್ನು ಮಾಡ್ತಾ ಹೋಗ್ತಾರೆ. ಈ ವಾ ಇವತ್ತಿಗೂ ಸಹ ವಾಣಿಜ್ಯ ಕೇಂದ್ರಗಳು ಯಾವಪ್ಪ ಅಂದರೆ ನಗರಗಳೇ ಆಗಿರುವಂಥದ್ದು. ಸೊ ಇಂದಿನ ಕಾಲದ ಉದಾಹರಣೆ ಇವತ್ತೇನು ದೆಹಲಿ ಅಂತ ನಾವು ಕರಿತೀವೋ ಅದೇ ರೀತಿಯಲ್ಲಿ ಆವತ್ತಿನ ಕಾಲಕ್ಕೆ ಪಾಟಲಿಪುತ್ರ ಒಂದು ವ್ಯಾಪಾರ ಕೇಂದ್ರವಾಗಿ ಅದು ಬೆಳವಣಿಗೆಯನ್ನು ಕಾಣುತ್ತೆ. ಸೊ ಭಾಳಷ್ಟು ಇಂಪಾರ್ಟೆಂಟ್ ಇನ್ನೊಂದಪ್ಪ ಅಂದರೆ, ವಿಶೇಷವಾಗಿ ಕರಕುಶಲ ವಸ್ತುಗಳನ್ನು ಕುಂಬಾರಿಕೆ, ನೇಯ್ಗೆ ಮತ್ತು ಲೋಹಶಾಸ್ತ್ರಗಳು ಶಾಸ್ತ್ರದಂಥ ವೃತ್ತಿಗಳು ಇಲ್ಲಿ ಪ್ರವರ್ಧಮಾನಕ್ಕೆ ಬರ್ತವೆ. ಸೊ ಹಾಗಾಗಿ ಈ ಅವಧಿಯನ್ನು ನಾರ್ತರ್ನ್ ಬ್ಲ್ಯಾಕ್ ಪಾಲಿಸ್ ವೇರ್ ಎಂಬುದಾಗಿ ನಾವು ಅದನ್ನು ಕರಿತೇವೆ. ಎನ್ ಬಿ ಪಿ ಡಬ್ಲ್ಯೂ ಎಂಬುದಾಗಿ ನಾವು ಕರಿತೇವೆ. ಎರಡನೇ ನಗರೀಕರಣವನ್ನು ಎನ್ ಬಿ ಬಿ ಡಬ್ಲ್ಯೂ ಎಂಬುದಾಗಿ ನಾವು ಅದನ್ನು ಕರಿತೇವೆ. ನಂತರ ನಗರಗಳು ಕಲಿಕೆ ಮತ್ತು ಧಾರ್ಮಿಕ ಚಟುವಟಿಕೆ ಕೇಂದ್ರಗಳಾಗಿರುವಂಥದ್ದು. ಈಗಾಗಲೇ ಗೊತ್ತಿರೋಂಗೆ ಬೌದ್ಧ ಮತ್ತು ಬೌದ್ಧ ಮತ್ತು ಜೈನ ಧರ್ಮಗಳ ಒಂದು ಬೆಳವಣಿಗೆಗೆ ಈ ನಗರಗಳು ಕಾರಣವಾಗ್ತವೆ. ಗೌತಮ ಬುದ್ಧ ಸಾರನಾಥ ನಗರದಲ್ಲಿ ಧರ್ಮೋಪದೇಶ ಮಾಡಿದ್ದು ನಿಮಗೆಲ್ಲ ಗೊತ್ತು. ಮೊದಲನೇ ಬಾರಿಗೆ ಅವರು ಜಿಂಕೆವನದಲ್ಲಿ, ಸಾರನಾಥ ನಗರದ ಜಿಂಕೆವನದಲ್ಲಿ ಧರ್ಮೋಪದೇಶವನ್ನು ಮಾಡ್ತಾರೆ. ಸೊ ಅದೇ ರೀತಿಯಲ್ಲಿ ವರ್ಣ ವ್ಯವಸ್ಥೆ, ವ್ಯಾಪಾರಿ ಸಂಘಗಳ ಬೆಳವಣಿಗೆ ನಾವು ನೋಡ್ತಾ ಹೋಗ್ತೀವಿ. ಇದರಿಂದಾಗಿ ಆರ್ಥಿಕ ಶ್ರೇಣೀಕರಣ ವ್ಯವಸ್ಥೆ ಜಾರಿಗೆ ಬರುವಂಥದ್ದು. ನಂತರ ಸಂಘಟಿತ ನಗರಗಳು ಬೆಳವಣಿಗೆಯನ್ನು ಕಾಡುವ ಮುಖಾಂತರ ಆಡಳಿತ ಮತ್ತು ಸೈನ್ಯವನ್ನು ಉಳಿಸಿಕೊಳ್ಳಿಕ್ಕೋಸ್ಕರ ಅವರು ರಾಜ್ಯಗಳಲ್ಲಿ ತೆರಿಗೆಯನ್ನು ವಿಧಿಸುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಸೊ ತೆರಿಗೆ ವ್ಯವಸ್ಥೆ ಈಗ ಜಾರಿಗೆ ಬರುವಂಥದ್ದು. ಈ ನಗರಗಳಲ್ಲಿ ಯೋಜಿತವಾದಂಥ ರಸ್ತೆ, ಮಾರುಕಟ್ಟೆ, ಕೋಟೆಗಳನ್ನು ನಿರ್ಮಾಣ ಮಾಡುವಂಥದ್ದು ವಿಶಿಷ್ಟವಾದ ಒಂದು ಲಕ್ಷಣ ಆಗಿರುತ್ತೆ. ಸೊ ರಾಜಗೃಹದಲ್ಲಿ ಒಂದು ಕೋಟೆಯನ್ನು ವ್ಯಾಪಾರಕ್ಕೋಸ್ಕರ ನಿರ್ಮಾಣವನ್ನು ಮಾಡೋದನ್ನು ನಾವು ನೋಡ್ತೇವೆ. ಅದಾದ ನಂತರ ವೈವಿಧ್ಯಮಯ ಜನಸಂಖ್ಯೆ ಮತ್ತು ವ್ಯಾಪಕವಾದ ವ್ಯಾಪಾರದಿಂದ ನಗರ ಕೇಂದ್ರಗಳು ಕಲೆ ಮತ್ತು ಸಾಂಸ್ಕೃತಿಕ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸೋದನ್ನು ನಾವು ನೋಡ್ತೇವೆ. ಇದರ ಪರಿಣಾಮ ಏನಾಯಿತು? ಸಿಂಪಲಾಗಿ ನೋಡೋದಾದರೆ ಆರ್ಥಿಕ ಪರಿವರ್ತನೆ ಕಾಣ್ತದೆ. ಅಂದರೆ ಎರಡನೇ ನಗರೀಕರಣದಿಂದಾಗಿ ಏನಾಗುತ್ತಪ್ಪ ಅಂದರೆ ಪಾಟಲಿಪುತ್ರ ಮತ್ತು ರಾಜಗೃಹಗಳಂಥ ನಗರಗಳು ಬೆಳೀತಾ ಹೋಗ್ತದೆ. ಆ ನಗರಗಳಲ್ಲಿ ವ್ಯಾಪಾರ ಅಭಿವೃದ್ಧಿಯಾಗುತ್ತೆ, ಕೃಷಿ ಅಭಿವೃದ್ಧಿಯೂ ಸಹ ಆಗುತ್ತೆ. ಇನ್ನೊಂದು ಪ್ರಮುಖವಾಗಿ ಗಂಗಾ ನದಿ ಬಯಲು ಮಧ್ಯ ಏಷ್ಯಾ ಮತ್ತು ದಕ್ಷಿಣ ಭಾರತ ನಡುವಿನ ಒಂದು ವ್ಯಾಪಾರ ಕೊಂಡಿಯಾಗಿ ಕೆಲಸವನ್ನು ಇದು ಮಾಡ್ತಾ ಹೋಗುತ್ತೆ. ನಂತರ ಎರಡನೇದು ರಾಜಕೀಯ ಬಲವರ್ಧನೆಯನ್ನು ನಾವು ಇಲ್ಲಿ ಕಾಣ್ತಾ ಹೋಗ್ತೀವಿ. ಸೊ ಮಗಧ ದೇ ರಾಜ್ಯ ಇತರೆ ಹದಿನೈದು ಮಹಾಜನಪದಗಳನ್ನು ಸೋಲಿಸುವ ಮುಖಾಂತರ ಪ್ರಬಲವಾದಂಥ ಏಕೀಕೃತವಾದಂತಹ ಒಂದು ರಾಜ್ಯವಾಗಿ ಹೊರಹೊಮ್ಮುತ್ತೆ. ಸೊ ಮತ್ತು ನಗರವಾಗಿ ನಿರ್ಮಾಣವಾಗ ಆಗುವಂಥದ್ದು. ಈ ಮಗಧವೇ ಮುಂದೆ ಸಾಮ್ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆಗೆ ಕಾರಣವಾಗುತ್ತೆ. ಸೊ ಮಗಧದಿಂದ ಮೌರ್ಯರು ಒಂದು ಆಡಳಿತ ಕೇಂದ್ರವನ್ನು ಮಾಡಿಕೊಳ್ಳೋದು ನಾವು ಇಲ್ಲಿ ಗಮನಿಸ್ಬೋದು. ನಂತರ ಧಾರ್ಮಿಕ ಚಳುವಳಿಗಳು ನಿಮಗೆಲ್ಲ ಗೊತ್ತನಿಗೆ ಬೌದ್ಧ ಧರ್ಮ, ಜೈನ ಧರ್ಮ, ಆಜೀವಿಕ ಧರ್ಮ ಮತ್ತು ಭಾಗವತ ಧರ್ಮಗಳೆಲ್ಲ ಉಗಮವಾಗುವಂಥದ್ದು ಸಾಮಾನ್ಯ ಶಕಪೂರ್ವ ಆರನೇ ಶತಮಾನದಲ್ಲೇ. ಸೊ ಇದೆಲ್ಲ ಈ ನೋಡಿ, ಈಗ ಶಾಕ್ಯ ಗಣರಾಜ್ಯದಲ್ಲಿ ಇದ್ದಂಥನು ಶಾಕ್ಯ ಮುನಿ ಎಂಬುದಾಗಿ ಬುದ್ಧನನ್ನು ನಾವು ಕರಿತೇವೆ. ಸೊ ವೈಶಾಲಿಯಲ್ಲಿ ಮಹಾವೀರನ ಜನ್ಮಸ್ಥಳ ಮತ್ತು ವೈಶಾಲಿ ಗಣರಾಜ್ಯದಲ್ಲಿ ಇರುವಂಥದ್ದು. ಸೊ ಹಾಗಾಗಿ ಈ ಈ ಧರ್ಮಗಳ ಹರಡುವಂಥ ಪ್ರಮುಖವಾದಂಥ ಕೇಂದ್ರಗಳಾಗಿರುವಂಥದ್ದು. ನಂತರ ಇದರ ಜೊತೆಗೆ ಧಾರ್ಮಿಕ ಚಳವಳಿಯ ಜೊತೆಗೆ ಸಾಂಸ್ಕೃತಿಕ ಅಭಿವೃದ್ಧಿ ನಾವು ಕಾಣ್ತಾ ಹೋಗ್ತೇವೆ. ತುಂಬ ಅಂತ ನಗರಗಳು ನಿರ್ಮಾಣವಾಗುತ್ತೆ, ರಸ್ತೆಗಳ ನಿರ್ಮಾಣವನ್ನು ಮಾಡುವಂಥದ್ದು, ಕೋಟೆಗಳ ನಿರ್ಮಾಣ ಮಾಡುವಂಥದ್ದು ನಾವು ಇಲ್ಲಿ ನೋಡ್ಬೋದು. ಸೊ ಅದಾದ ನಂತರ ಇವರ ಸಾಮಾಜಿಕ ಬದಲಾವಣೆಗಳು. ಈ ಸಂದರ್ಭದಲ್ಲಿ ಸಾಮಾಜಿಕ ಶ್ರೇಣಿ ವ್ಯವಸ್ಥೆಯನ್ನು ದಾರಿ ಮಾಡಿಕೊಡುತ್ತೆ. ಮಗಧದಲ್ಲಿ ವ್ಯಾಪಾರಿಗಳು, ಕ ಕರಕುಶಲರು, ಸೈನಿಕರಿಗೆ ಪ್ರಾಮುಖ್ಯತೆ ಕೊಡುವ ಮುಖಾಂತರ ಒಂದು ಶ್ರೇಣೀಕೃತ ಸಮಾಜ ವಿಕಸನವನ್ನು ಕಾಣ್ತಾ ಹೋಗುತ್ತೆ. ಜೊತೆಗೆ ಸಾಕ್ಷರತೆ ಹರಡಿಸುವಂಥದ್ದು. ಅಂದರೆ ಈಗ ವ್ಯಾಪಾರ ವ್ಯವಹಾರವನ್ನು ಮಾಡಬೇಕಂತಂದರೆ ಸಂವಹನ ಭಾಷೆಯೂ ಬೇಕಾಗುತ್ತೆ ಮತ್ತು ದಾಖಲೆ ನಿರ್ವಹಣೆಗೆ ಲಿಪಿಯೂ ಸಹ ಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಇಂದಿನ ಜನರು ಭಾಷೆ ಮತ್ತು ಲಿಪಿಯನ್ನು ಕಲಿತ್ಕೊಳ್ತಾರೆ. ಅದಕ್ಕೆ ಬ್ರಾಹ್ಮಿ ಮತ್ತು ಖರೋಷ್ಠಿ ಲಿಪಿಯನ್ನು, ಬ್ರಾಹ್ಮಿ ಭಾಷೆ, ಖರೋಷ್ಠಿ ಲಿಪಿಯನ್ನು ಎಲ್ಲ ಜನರು ವ್ಯಾಪಕವಾಗಿ ಕಲಿತಾ ಹೋಗ್ತಾರೆ. ಮತ್ತು ವ್ಯಾಪಾರ ವಿಸ್ತರಣೆ ಮಾಡುವಂಥದ್ದು. ನೋಡಿ, ಈಗ ಹಿಂದೆ ಇದ್ದಂಥ ಏನು ಸಿಂಧು ಬಯಲು ನಾಗರಿಕತೆ ನಂತರ ಬಂದಂಥ ಗಂಗಾ ನದಿ ಬಯಲಿನಲ್ಲಿ ಅನೇಕ ನಗರಗಳು ಹುಟ್ಕೊಳ್ತಾ ಹೋಗುತ್ತೆ. ಸೊ ಅದರಲ್ಲಿ ಪಾಟಲಿಪುತ್ರ ಮೊದಲು ಮಗಧ ಇರುತ್ತೆ, ಅದಾದಮೇಲೆ ಪಾಟಲಿಪುತ್ರ ಹುಟ್ಕೊಳ್ಳುತ್ತೆ, ಅದಾದಮೇಲೆ ಉಜ್ಜಯಿನಿ ನಗರವೂ ಸಹ ಹುಟ್ಕೊಳ್ಳುತ್ತೆ. ಹೀಗೆ ಅನೇಕ ನಗರಗಳು ಹುಟ್ಕೊಳ್ಳೋ ಮುಖಾಂತರ ಅನೇಕ ವಸ್ತುಗಳನ್ನು ಮಾರಾಟ ಮಾಡ್ತಾ ಇರ್ತಾರೆ. ಅದಕ್ಕೆ ಪ್ರಮುಖವಾಗಿ ಮಸಾಲೆ ವಸ್ತುಗಳು, ರೇಷ್ಮೆ. ಅವತ್ತಿನ ಕಾಲ, ಪ್ರಾಚೀನ ಕಾಲದಲ್ಲೂ ಸಹ ರೇಷ್ಮೆ ಸಿಲ್ಕ್ ರೂಟ್ ಅಂತ ಇವಾಗಲೂ ಇದೆ. ಸೊ ಜವಳಿಯಂಥ ಸರಕುಗಳನ್ನು ವಿನಿಮಯ ಕೇಂದ್ರವಾಗಿ ಇದು ನಗರಗಳು ನಗರೀಕರಣ ಸುಗಮಗೊಳಿಸುವಂಥ ಕೆಲಸವನ್ನು ಮಾಡುತ್ತೆ. ಮತ್ತು ಮುಂದೆ ಸಾಮ್ರಾಜ್ಯಗಳ ಅಡಿಪಾಯ ಮಾಡುವಂಥದ್ದು. ನೋಡಿ, ಗಣರಾಜ್ಯಗಳಿದ್ದಂಥದ್ದು, ಬುಡಕಟ್ಟು ಜನಾಂಗ ಇದ್ದಂಥದ್ದು, ಮಹಾಜನಪದಗಳಿದ್ದಂಥ ಕಾಲದಿಂದ ಈಗ ಎಲ್ಲಿಗೆ ಬಂತಪ್ಪ ಅಂದರೆ ಇಡೀ ಭಾರತ ದೇಶವನ್ನೇ ಒಂದು ಒಂದು ಸಾಮ್ರಾಜ್ಯದ ಕೆಳಗಡೆ ಕೆಲಸ ಮಾಡುವಂಥದ್ದು. ಅದನ್ನು ನಮ್ಮ ಮೌರ್ಯ ಸಾಮ್ರಾಜ್ಯ ಎಂಬುದಾಗಿ ನಾವು ಅದನ್ನು ಕರಿತೇವೆ. ಸೊ ಈ ನಗರೀಕರಣದ ಪ್ರಯೋಜನ ಸಂಪೂರ್ಣವಾಗಿ ಬಳಕೆ ಮಾಡಿಕೊಂಡಂಥದ್ದು ಮೌರ್ಯ ಸಾಮ್ರಾಜ್ಯ.
ನಂತರ ಸಾಂಸ್ಕೃತಿಕ ವಿನಿಮಯ ಕೇಂದ್ರವಾಗಿ ಇರುವಂಥದ್ದು. ಅಂದರೆ ತಕ್ಷಶಿಲಾ ನಗರಗಳು ಗ್ರೀಕ್ ಮತ್ತು ಪರ್ಷಿಯನ್ನರ ಒಂದು ಸಂಸ್ಕೃತಿ, ಭಾರತೀಯ ಸಂಸ್ಕೃತಿಯ ಪರಸ್ಪರ ಪ್ರಕ್ರಿಯೆಯ ಕೇಂದ್ರವಾಗಿ ಕೆಲಸವನ್ನು ಮಾಡುತ್ತೆ. ಸೊ ಗಾಂಧಾರ ಎಂಬುದಾಗಿ ನಾವು ಅದನ್ನು ಕರೆಯುವಂಥ ಕರೆಯುವಂಥದ್ದು. ತಕ್ಷಶಿಲಾ ಒಂದು ಪ್ರಾಚೀನ ಕಾಲದ ವಿಶ್ವವಿದ್ಯಾನಿಲಯವಾಗಿಯೂ ಸಹ ಇದ್ದಂಥದ್ದು. ಸೊ ಹೀಗಾಗಿ ಅನೇಕ ಅಂಶಗಳನ್ನು ನಾವು ನಗರೀಕರಣ ತಿಳ್ಕೊಬೋದು. ಕೊನೆಯದಾಗಿ ಇದರ ಬಗ್ಗೆ ನಾವು ಮಾತಾಡೋದಾದರೆ, ಎರಡನೇ ನಗರೀಕರಣವು ಒಂದು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಒಂದು ಪರಿವರ್ತನಾ ಅವಧಿ ಅಂದರೆ ತಪ್ಪಾಗಲಾರಂಥದ್ದು. ಮತ್ತು ಒಂದು ಕಬ್ಬಿಣದ ತಂತ್ರಜ್ಞಾನದ ಅಭಿವೃದ್ಧಿ ಒಂದು ಕೃಷಿ ಉತ್ಪಾದನೆ ಮತ್ತು ಒಂದು ಸಾಮ್ರಾಜ್ಯ ಉದಯಕ್ಕೆ ಇದು ಕಾರಣವಾಗುವಂಥದ್ದು. ರಾಜಗೃಹ, ಪಾಟಲಿಪುತ್ರ, ಕೌಶಂಬಿ ನಗರಗಳ ಸ್ಥಾಪನೆಗೂ ಸಹ ಇದು ಕಾರಣ ಆಗುವಂಥದ್ದು. ವ್ಯಾಪಾರ ಮತ್ತು ಆಡಳಿತದಲ್ಲಿ ಸಾಂಸ್ಕೃತಿಕ ವಿನಿಮಯ ಕೇಂದ್ರವಾಗಿ ನಗರಗಳು ಅಭಿವೃದ್ಧಿಗೊಳಿಸುತ್ತೆ. ಅತಿ ಮುಖ್ಯವಾಗಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮದ ಉದಯಕ್ಕೂ ಸಹ ಇದು ನಗರೀಕರಣ ಸಾಕ್ಷಿಯಾಗುತ್ತೆ. ಮೌರ್ಯ ಸಾಮ್ರಾಜ್ಯ ಸ್ಥಾಪನೆಗೆ ಅಡಿಪಾಯನ ಹಾಕುವಂಥದ್ದು. ಜೊತೆಗೆ ನಗರೀಕರಣವು ನಾಗರಿಕತೆ ವಿಕಾಸದಲ್ಲಿ ಒಂದು ನಿರ್ಣಾಯಕ ತಿರುವು ಎಂಬುದರೆ ತಪ್ಪಾಗಲಾರದು ಅಂತ ಹೇಳ್ತಾ, ಸೊ ಇಲ್ಲಿನ ಒಂದು ನಗರೀಕರಣದ ಅಂಶವನ್ನು ಇಲ್ಲಿ ಮುಕ್ತಾಯಗೊಳಿಸ್ತೇನೆ. ಸೊ ಮುಂದಿನ ತರಗತಿಯಲ್ಲಿ ಗಣರಾಜ್ಯ ಮತ್ತು ಮಹಾಜನಪದಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಧನ್ಯವಾದಗಳು.